ಅಮೆರಿಕದ ರೋಟಾಪ್ಲಾಸ್ಟ್ ಇಂಟರ್ನ್ಯಾಷನಲ್ ಸಂಸ್ಥೆಯ ನುರಿತ ಮೂವತ್ತು ವೈದ್ಯರ ತಂಡ ರೋಟರಿ ಕ್ಲಬ್ ಸಹಯೋಗದಲ್ಲಿ ಬಿಜಿನಗರದ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಉಚಿತ ಸೀಳುತುಟಿ ಅಂಗುಳ ಹಾಗೂ ಸುಟ್ಟ ಗಾಯಗಳ ಶಸ್ತ್ರಚಿಕಿತ್ಸೆ ಇದೇ ಡಿಸೆಂಬರ್ ಒಂದರಿಂದ ಹದಿಮೂರು ದಿನಗಳ ಕಾಲ ನಡೆಯಲಿದೆ ಎಂದು ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಉಪಕುಲಸಚಿವ ಡಾಕ್ಟರ್ ಸುಬ್ಬರಾಯ್ ತಿಳಿಸಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಪೂರ್ಣ ಉಚಿತ ಸೇವೆ ಇದಾಗಿದ್ದು, ಎಷ್ಟೇ ಜನ ಈ ಶಸ್ತ್ರಚಿಕಿತ್ಸೆಗೆ ಒಳಗಾದ್ರೂ ಅವರಿಗೆ ಚಿಕ್ಕಮಗಳೂರಿನಿಂದ ವಾಹನದ ಮೂಲಕ ಕಳುಹಿಸಿಕೊಡಲಾಗುತ್ತೆ. ಅಲ್ಲದೆ ಶಿಬಿರದಲ್ಲಿ ವಸತಿ, ಔಷಧೋಪಚಾರ, ರೋಗಿಗಳ ಸಹಾಯಕರಿಗೆ ಊಟ, ವಸತಿ ಎಲ್ಲವೂ ಉಚಿತವಾಗಿರುತ್ತೆಂದು ಮಾಹಿತಿ ನೀಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲ ಡಾಕ್ಟರ್ ಸಿಟಿ ಜಯದೇವ್, ಈಗಾಗಲೇ ನೋಂದಣಿ ಆರಂಭವಾಗಿದ್ದು ಜಿಲ್ಲೆಯ ಜನರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು. ಅಲ್ಲದೆ ಈ ಶಸ್ತ್ರಚಿಕಿತ್ಸೆಯ ಶಿಬಿರ ಕಳೆದ ಹತ್ತು ವರ್ಷಗಳಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬರಲಾಗ್ತಿದೆ ಎಂದರು.
ನಾಗಮಂಗಲ ತಾಲೂಕಿನಲ್ಲಿರ್ತಕ್ಕಂಥದ್ರಲ್ಲಿ ಡಿಸೆಂಬರ್ ಒಂದರಿಂದ ಹದಿಮೂರರವರೆಗೆ ಸೀಳು ತುಟಿ ಮತ್ತು ಸೀಳು ಅಂಗಳ ಅಂಗುಳ ಅಂತ ಹೇಳಿಬಿಟ್ಟು ಮತ್ತು ಸುಟ್ಟ ಗಾಯಗಳಿಂದ ಇರ್ತಕ್ಕಂಥವರಿಗೆ ಪೂರ್ಣವಾಗಿ ಉಚಿತವಾಗಿ ಅವರಿಗೆ ಆ ಸರ್ಜರಿಗಳನ್ನು ಮಾಡಲಾಗ್ತದೆ. ಅಮೇರಿಕದಿಂದ ಸುಮಾರು ಮೂವತ್ತು ಜನ ಡಾಕ್ಟರ್ಸುಗಳು, ನುರಿತ ಡಾಕ್ಟರ್ಸುಗಳು ಬಂದು ನಮ್ಮ ಆಸ್ಪತ್ರೆಯ ಒಂದು ಸಹಯೋಗ ಹಾಗೂ ರೋಟರಿ ಕ್ಲಬ್ಬು ಬೆಂಗಳೂರು ನಾರ್ತ್ನವರ ಸಹಯೋಗದೊಂದಿಗೆ ಇದು ಅಮೇರಿಕಾದಲ್ಲಿ ಭಾಳ ವಿಶೇಷವಾಗಿ ರೋಟ್ ರೋಟೋಪ್ಲಾಸ್ಟ್ ಅಂತಕ್ಕಂತಹ ಒಂದು ಸಂಸ್ಥೆಯನ್ನು ಹುಟ್ಟುಹಾಕ್ಕೊಂಡಿದ್ದಾರೆ. ಅವರೆಲ್ಲರೂ ಬಂದು ಉಚಿತವಾಗಿ ಇಲ್ಲಿ ನಮ್ಮ ಆಸ್ಪತ್ರೆಯ ವತಿಯಿಂದ ಉಚಿತವಾಗಿ ಶಸ್ತ್ರಚಿಕಿತ್ಸೆಗಳನ್ನು ಮಾಡ್ತಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ ಈಗ ಆಲ್ರೆಡಿ ಸುಮಾರು ಜನ ನೋಂದಣಿ ಮಾಡ್ಕೊಂಡಿದ್ದಾರೆ ಅದರದ ಉಪಯೋಗ ಪಡ್ಕೊಳ್ಬೇಕು ಅಂತ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಿಂದನೂ ಹಿಂದಿನಿಂದನೂ ಒಂದಷ್ಟು ಜನ ಬಂದು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಪೂರ್ಣ ಉಚಿತ ಅಂತಂದರೆ ರೋಗಿಗಳು ಬಂದು ಹೋಗೋದ್ರಿಂದ ಹಿಡಿದು ಅವರಿಗೆ ಊಟದ ವ್ಯವಸ್ಥೆ, ಅವರನ್ನು ನೋಡ್ಕೊಳ್ತಕ್ಕಂತಹ ಯಾರು ಬರ್ತಾರೆ ಜೊತೆಗೆ ಅವರಿಗೂ ಉಚಿತ, ಅದರ ಜೊತೆಗೆ ಊಟ ವಸತಿ ಅದನ್ನು ಕೊಡ್ತೀವಿ, ಮತ್ತು ಔಷಧೋಪಚಾರ ಸಮೇತ ಎಲ್ಲವೂ ಉಚಿತ. ಸೊ ಹೀಗಾಗಿ ಇಂತಹ ಒಂದು ಸದವಕಾಶವನ್ನು ಉಪಯೋಗಿಸ್ಕೊಂಡು ಅವರೆಲ್ಲರೂ ಹೆಚ್ಚು ಜನ ಬಂದು ಮಾಡ್ಕೊಂಡು ಹೋದರೆ ಅಂಥ ನುರಿತ ಡಾಕ್ಟ್ರುಗಳು ಭಾಳ ವರ್ಷಕ್ಕೆ ಒಂದು ಸಾರಿ ಮಾತ್ರ ಬರ್ತಾ ಇರ್ತಕ್ಕಂಥದ್ದು. ಈ ವರ್ಷ ಹತ್ತನೇ ವರ್ಷದ್ದು ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಪೂಜ್ಯ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ಪ್ರಾರಂಭ ಮಾಡಿ ಇದೊಂದು ಭಾಳ ಉತ್ತಮವಾದಂಥ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಅನ್ನ ಅಂತಕ್ಕಂಥದ್ದನ್ನು ತಿಳಿದು ಈಗ ಈಗಿನ ನಮ್ಮ ಪೀಠಾಧ್ಯಕ್ಷರಾದಂತಹ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇದನ್ನು ಮುಂದುವರಿಸ್ಕೊಂಡು ಇನ್ನೂ ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ತಾವೆಲ್ಲರೂ ಹೆಚ್ಚು ಪ್ರಚಾರ ಕೊಟ್ಟು ಅದಕ್ಕೆ ಯಾರು ಅಂತಹ ಮಕ್ಕಳಿದ್ದಾರೆ, ಯಾಕೆಂತಂದರೆ ಆ ಮಕ್ಕಳ ಒಂದು ವಿಕಾರತೆಗೆ ಬಹಳಷ್ಟು ಸಾರಿ ಮಾ ಆ ಫ್ಯಾಮಿಲಿನಲ್ಲಿರ್ಬೋದು, ಅವರೆಲ್ಲರೂ ತಂದೆ ತಾಯಿಗಳು ವ್ಯಥೆ ಪಡ್ತಿರ್ತಾರೆ. ಆ ಮಕ್ಕಳು ಬಂದು ಮುಗಿಸ್ಕೊಂಡು ಹೋಗಬೇಕಾದ್ರೆ ಆ ಮಗುವಿನ ಮುಖದಲ್ಲಿ ನಗುವನ್ನು ನೋಡಿದಾಗ ನಮಗೆ ಭಾಳ ಸಂತೋಷ ಆಗ್ತದೆ. ಆ ದೃಷ್ಟಿಯಲ್ಲಿ ಇದು ಜನರಿಗೆ ಮಾಹಿತಿ ಇರಲಿ. ಬಹಳಷ್ಟು ಜನಿಗೆ ಅಯ್ಯೋ ನಮಗೆ ಗೊತ್ತಾಗಿಲ್ಲ, ನಮಗೆ ತಿಳಿದಿರಲಿಲ್ಲ ಅಂತಕ್ಕಂಥದ್ದಾಗ್ತದೆ.